ಅವ್ರು ಹೇಳ್ಕೊಡ್ಬೇಕಾ ಅನ್ನೋದೊಂದು.
ಯಾರು ನಮಗೆ ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ.
ಅಂದ್ರೆ ಮಾರ್ಗದರ್ಶನ ನೀ
ನಾವೇ ಸಾಕಷ್ಟು ಜನ ರಾಜಕಾರಣಿಗಳಿಗೆ ಮಾರ್ಗದರ್ಶಕರಾಗಿದ್ದೀವಿ. bjp ಒಳಗಿನವ್ರಿಗೂ ನಾವು ಮಾರ್ಗದರ್ಶಕರಾದೀವಿ, ಕಾಂಗ್ರೆಸ್ನೊಳಗೆ ಇದ್ದವ್ರಿಗೂ ಮಾರ್ಗದರ್ಶಕರಾದೀವಿ. ನಿಮ್ಗೆ ಅಷ್ಟೇ ಗೊತ್ತಿರಲಿ, ಜೆ ಡಿ ಎಸ್ ನಾಯಕರಿಗೂ ಕೂಡ ಎಷ್ಟೋ ಸಾರಿ ನಾವು ಮಾರ್ಗದರ್ಶನ ಮಾಡಿದೀವಿ. ನಿಮಗದು ಗೊತ್ತಿಲ್ಲ, ಬಹುಸಂಖ್ಯಾತರಿಗೆ ನನಗೆ ಗೊತ್ತು. ನಾನು ಒಂದೊಂದು ತಾಸು ದೊಡ್ಡ ದೊಡ್ಡ ನಾಯಕರಿಗೆ ಕುಂದಿರಿಸಿಕೊಂಡಿದ್ದು ಪದ್ಧತಿ ಅಲ್ಲ ಅಂತ ಹೇಳುವ ಒಂದು ಪ್ರಯತ್ನವನ್ನ ಮಾಡಿದ್ದೇನೆ. ಎಷ್ಟೋ ಜನ ಅಂದ್ರು, ಇವ್ರಿದ್ರಿಗೆ ಕುಂತು ಮಾತಾಡಕ್ಕೆ ಎಲ್ಲರೂ ಹೆದರ್ತಾರ ಸ್ವಾಮಿಜಿ, ಇಷ್ಟು ನೇರವಾಗಿ ನೀವು ಇವರಿಗೆ ಬುದ್ಧಿವಾದ ಹೇಳ್ತಿರ್ಲ ಅಂತಂದ್ರು. ನನ್ಗೆ ಯಾವ ಆಸೆನೇ ಇಲ್ಲ ಅಂತಂದ ಮೇಲೆ ಸತ್ಯ ಹೇಳಕ್ ನನಗೇನ್ ಹೋಗೈತಿ ಅಂತ ಹೇಳಿ ನಾ ಎಷ್ಟೋ ಸಾರಿ ಎಷ್ಟೋ ನಾಯಕರಿಗೆ ಬುದ್ಧಿವಾದ ಹೇಳಿದೀನಿ. ಯಾವ ನಾಯಕರು ಬುದ್ಧಿವಾದಕ್ಕೆ ಬಗ್ಗಿಲ್ಲ ಅವ್ರನ್ನ ಸೋಲಿಸಿ ತೋರಿಸುವಂತ ಪ್ರಯತ್ನವನ್ನು ಕೂಡ ನಾ ಮಾಡಿದ್ದೀನಿ. ಅಂತಹ ಉದಾಹರಣೆಗಳು ನನ್ನ ಭಕ್ತರಿಗೆ ಚೆನ್ನಾಗಿ ಗೊತ್ತದ.
ಜಯಮೃತ್ಯುಂಜಯ ಸ್ವಾಮಿಗಳು ಜೋಶಿಯವರು ಮತ್ತು ಯತ್ನಾಳ್ ಅವರು ಭೇಟಿ ಆಗ್ತಾರೆ, ಅದೇ ಅಂತ ಗೊತ್ತು ಅದರ ಬಗ್ಗೆ.
ಇಷ್ಟು ದಿವಸ ಯಾಕೆ ಭೇಟಿ ಆಗ್ಲಿಲ್ಲ? ನಾನು ನಿಮ್ಮನ್ನ ಕೇಳ್ತೀನಿ, ಸ್ವಾಮಿಗಳನ್ನು ಇವ್ರು ಈಗ ಭೇಟಿ ಆಗಕ್ ಹೊಂಟಾರಲ್ಲ, ಇಷ್ಟು ದಿವಸ ಯಾಕೆ ಭೇಟಿ ಆಗ್ಲಿಲ್ಲ? ಎಲ್ಲಾ ಮಠಗಳು ನೆನಪಾಗ್ಯಾವ, ಎಲ್ಲಾ ನಾಯಕರು ನೆನಪಾಗ್ಯಾರ, ಎಲ್ಲಾ ಸ್ವಾಮಿಗಳು ನೆನಪಾಗ್ಯಾರ. ಕಾರಣ ಏನಂತಂದ್ರ ಇಷ್ಟು ದಿವಸ ಅವ್ರಿಗೆ ಬೇಕಾಗಿದ್ದಿಲ್ಲ. ಈಗ ಅನಿವಾರ್ಯ, ಗೆಲ್ಲೋ ಪೂರ್ತಿ ಎಲ್ಲರೂ ಬೇಕು. ಗೆದ್ದ ಮೇಲೆ ಯಾರ್ಯಾರ ಗತಿ ಏನೇನಾಗತ್ತೆ ಅನ್ನುವಂಥದ್ದೆಲ್ಲ ನೋಡ್ಕೊಂಡಾರ. ಇವ್ರೇನು ಎಲ್ಲಾ ಕಡೆಗೆ ಹೊಂಟಾರಲ್ಲ, ಗೆಲ್ಲುವ ಒಂದು ವಿಚಾರಕ್ಕಾಗಿ, ಸೋತಿಗೀತೆಯನ್ನು ಭಯಕ್ಕಾಗಿ ಇವರೆಲ್ಲಾ ಕಡೆಗೆ ಅಲದಾಡ್ತಾ ಇದ್ದಾರೆ.
ಎರಡೂ ರಾಷ್ಟ್ರೀಯ ಪಕ್ಷಗಳು ನಿಮ್ಮನ್ನ ಹತ್ತಿಕ್ಕುವಂತ ಪ್ರಯತ್ನ ಏನಾದ್ರು ತೆರೆಮರೆ ಹಿಂದೆ ಏನಾದ್ರು ಮಾಡ್ತಾ ಇದಾರ?
ಯಾವ ರಾಷ್ಟ್ರೀಯ ಪಕ್ಷಗಳು ನನ್ನನ್ನು ಹತ್ತಿಕ್ಕುವಂತಹ ಪ್ರಯತ್ನವನ್ನ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಆ ಕೆಲಸವನ್ನ ಅವ್ರ ಕಡೆಯಿಂದ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರ ನಾನು ಸನ್ಯಾಸಿ ಆಗಿರೋದ್ರಿಂದ ಯಾರು ಹತ್ತಿಕ್ಕಿದ್ರು ಕೂಡ ಒಂದೇ ತರ ಇರ್ತೀನಿ ನಾನು. ನನಗದ್ರ ದುಃಖ ಆಗೋದೇನೆ ಇಲ್ಲಲ್ಲ, ಯಾವುದಕ್ಕೂ ಕೂಡ ನಾ ಬಗ್ಗೋದೇ ಇಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಈ ದೇಶದೊಳಗಿನ ಸನ್ಯಾಸಿಗಳು ಎಷ್ಟು ಬಲಿಷ್ಠರು ಅಂದ್ರೆ ಮನಸ್ಸು ಮಾಡಿದ್ರೆ ಸಂದರ್ಭ ಬಂದಾಗ ಎಲ್ಲದನ್ನೂ ಬದಲಾವಣೆ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ನಾನು ಹಿಂದೆ ನನ್ನ ಹೋರಾಟದಿಂದ ಅನ್ನೋದನ್ನು ಬಹಳ ಜನ ನೋಡ್ಕೊಂಡಿರಿ, ಬಹಳ ಜನ ಇಡೀ ರಾಜ್ಯದೊಳಗೆ ನೋಡ್ಯಾರ. ನಾನು ಹೇಳಿದ್ದೆ ಹಿಂದೊಮ್ಮೆ, ಇವ್ರು ಈ ರೀತಿ ಮಾಡಿದ್ದೆ ಕರೆ ಆದ್ರೆ ಯಾರ ಕಣ್ಣೀರ್ ಹಾಕ್ಯಾರ ಆ ಕಣ್ಣೀರ್ನ್ಯಾಗ ಇವ್ರು ತೇಲ್ಕೊಂಡು ಹೋಗ್ತಾರ ಅಂತ ಹೇಳಿದ್ದೆ. ಅದನ್ನ ಇಡೀ ರಾಜ್ಯ ಒಪ್ಕೊಂತು. ವೀರಶೈವ ಲಿಂಗಾಯತ ಹೋರಾಟದಲ್ಲಿ ಸಿದ್ದರಾಮಯ್ಯನವರಿಗೆ ನೀವು ಕೈ ಹಾಕಬಾರ್ದು ಅಂತ ಒಂದು ಮಾತನ್ನ ಹೇಳಿದ್ವಿ. ಕೈ ಹಾಕಿದ್ರೆ ನಿಮ್ಮನ್ನ ನಾಶ ಮಾಡ್ತೀವಿ ಅಂತ ಹೇಳಿದ್ವಿ. ಅವತ್ತು ಆ ಕೆಲಸ ಮಾಡಿ ತೋರಿಸಿವಿ ನಾವು. ಎರಡೂ ಪಕ್ಷಗಳಿಗೆ ಬುದ್ಧಿ ಕಲಿಸುವಂತ ಪ್ರಯತ್ನ ಮಾಡಿವಿ. ಮತ್ತೆ ಈ ಹೋರಾಟ ಈ ಚುನಾವಣೆಗೆ ನಿಲ್ತೈತಿ ಅಂತ ಅನ್ಕೋಬೇಡ್ರಿ ನೀವು. ಈ ಹೋರಾಟ ಚುನಾವಣೆ ಮುಗಿದ ಮೇಲೂ ಕೂಡ ಮುಂದುವರೆದಿರ್ತದೆ. ರಿಸಲ್ಟ್ ಏನಾದ್ರೂ ಬರ್ಲಿ, ಚುನಾವಣೆ ಮುಗಿದ ಮೇಲೂ ಕೂಡ ಇದು ಬಂದಿರ್ತೈತೆ ಅಂತಕ್ಕಂಥದ್ದು. ಸ್ವಾಮಿಗಳು ಎಲ್ಲದನ್ನೂ ರಕ್ಷಣೆ ಮಾಡ್ಬೇಕಾಗತ್ತ. ಬರೇ ಸಮಾಜ ಅಷ್ಟೇ ರಕ್ಷಣೆ ಮಾಡೋದಲ್ಲ. ಭಕ್ತರು ಅಂತ ಏನಿರ್ತಾರಲ್ಲ ಅವ್ರು ಎಲ್ಲಾ ರಂಗದಲ್ಲಿ ಇರ್ತಾರ. ರಾಜಕೀಯ ರಂಗದಲ್ಲಿ ಇರ್ತಾರ, ಕೃಷಿ ರಂಗದಲ್ಲಿ ಇರ್ತಾರ, ವ್ಯಾಪಾರದ ರಂಗದಲ್ಲಿ ಇರ್ತಾರ. ಭಕ್ತರು ಯಾವ ರಂಗದಲ್ಲಿ ಇರೋದಿಲ್ಲ. ಎಲ್ಲಾ ರಂಗದಲ್ಲಿ ಇರ್ತಕ್ಕಂಥ ಭಕ್ತರ ಕಾಪಾಡೋದೇನೈತಲ್ಲ ಅದು ನಮ್ಮ ಹೊಣೆಗಾರಿಕೆ ಆಗಿದೆ. ನಾವು ಸನ್ಯಾಸಿಗಳಾಗಿದ್ದು ಎದರ ಸಲುವಾಗಿ? ಸಾರ್ವಜನಿಕರ ಹಿತದ ಸಲುವಾಗಿ. ಆ ಹಿತಕ್ಕೆ ಧಕ್ಕೆ ಬಂದಿದ್ದಕ್ಕಾಗಿ ನಾವು ರಾಜಕೀಯಕ್ಕೆ ಬರಬೇಕಾದಂತ ಅನಿವಾರ್ಯ ಪ್ರಸಂಗ ಬಂದಿದೆ.
ವಿವಿಧ ಮಠಾಧೀಶರು ನಾಳೆ ನಾಮಪತ್ರಕ್ಕೆ ಸಾಥ್ ನೀಡಬೇಕು.
ನಾನು ಮಠಾಧಿಪತಿಗಳಿಗೆ ಯಾರಿಗೂ ಬರೋದು ಬೇಡ ಅನ್ನುವಂತ ಸೂಚನೆಯನ್ನ ಸುದ್ದಿಗೋಷ್ಠಿಯಲ್ಲಿ ಬಹಳಷ್ಟು ಸಾರಿ ಹೇಳಿದ್ದೇನೆ. ಕಾರಣ ಅಂತಂದ್ರೆ ಇದು ಮತದಾರರ ಕರ್ತವ್ಯನೇ ಹೊರತಾಗಿ ಮಠಾಧಿಪತಿಗಳು ಇದ್ರಾಗ ಬೇಡ ಅನ್ನುವಂತ ಒಂದು ಮನವಿಯನ್ನ ಮಾಡಿದ್ದೀನಿ. ಯಾರಾದ್ರೂ ಬಂದ್ರು ಅಂತಂದ್ರೆ ಅಲ್ಲಿಂದ ಹೊರಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ, ಅವ್ರನ್ನ ಕರ್ಕೊಂಡಿರ್ತೇನೆ.
ಅವ್ರಿಗೆ ಒತ್ತಡ ಏನಾರ ಹೋಗಿದೆಯಾ ಸ್ವಾಮಿಜಿ?
ಈಗ ಇಷ್ಟು ಸಾಕು ಅಂತ ನಾನು ಅನ್ಕೋತೇನೆ.
ಓಕೆ ಓಕೆ.
ಬರಬಾರ್ದ.
ಹ್ಮ್ ರಾಜಕೀಯಕ್ಕೆ ಯಾಕೆ ಬರಬಾರ್ದು ಅಂತ ಇವ್ರು ಸುದ್ದಿ ಎಬ್ಬಿಸಿದ್ರ ಅಂದ್ರೆ ಇವ್ರು ಬ್ಯಾಳೆ ಬೇಯೋದಿಲ್ಲ ಇನ್ನು ಮುಂದೆ ಅಂತ ಹೇಳಿ. ನನ್ನಂತವ್ರು ಒಂದು ಹತ್ತು ಮಂದಿ ಸ್ವಾಮಿಗಳು ಕರ್ನಾಟಕದಾಗ ಹೊರಗೆ ಬಂದು ಬಿಟ್ರು ಅಂತಂದ್ರೆ ಇಂತಹ ಭ್ರಷ್ಟರು, ಇಂತಹ ಸ್ವಾರ್ಥಿಗಳು, ಇಂತಹ ಜನರನ್ನ ತಿರಸ್ಕಾರ ಮಾಡ್ತಕ್ಕಂಥ ನಾಯಕರಿಗೆ ಉಳಿಗಾಲ ಇಲ್ಲ ಅಂತಕ್ಕಂತಹದ್ದು ಅವ್ರ ಭಯ ಕಾಡಕತ್ತಿ. ಈಗಾಗಲೇ ಉತ್ತರ ಭಾರತದಲ್ಲಿ ಸನ್ಯಾಸಿಗಳು ಬಂದು ಏನ್ ಮಾಡ್ತಾರ ಸನ್ಯಾಸಿಗಳು ಅನ್ನೋದನ್ನು ತೋರಿಸಿಬಿಟ್ಟಾರ. ಹಂಗಾಗಿ ಇಲ್ಲಿ ನಮ್ಮನ್ನು ಮಡಿವಂತಿಕೆ ಒಳಗಿಡುವಂತಹ ಪ್ರಯತ್ನವನ್ನ ಮಾಡ್ತಾರ. ನಮ್ಮ ಶಿರಹಟ್ಟಿ ಮಠ ಅಂತೂ ನಿಮಗೊಂದು ಪಕ್ಕಾ ಗೊತ್ತಿರ್ಲಿ, ನಮ್ಮ ಶಿರಹಟ್ಟಿ ಮಠ ರಾಜ ಪರಂಪರೆಯ ಮಠ ಅದು. ನಮ್ಮ ಶಿರಹಟ್ಟಿ ಮಠ ರಾಜ ಪರಂಪರೆಯ ಮಠ. ಹಿಂದಿನ ಸ್ವಾಮಿಗಳು ಎಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಶಿರಹಟ್ಟಿ ಸ್ವಾಮಿಗಳು ಏನ್ ಮಾಡಿದ್ರು ಅಂತಂದ್ರೆ ಕಾಶಿಮಠ ಸಿದ್ದಯ್ಯನವ್ರನ್ನ ಚುನಾವಣೆಗೆ ನಿಲ್ಲಿಸಿ ಮಠದಾಗಿಂದನೇ ಅಡಿಗೆ ಮಾಡಿಸಿ ಪ್ರತಿ ಹಳ್ಳಿಗೆ ಕಳಿಸಿ ಅವನನ್ನ ಕಾಶಿಮಠ ಸಿದ್ದಯ್ಯನ ಎಂ ಎಲ್ ಎ ಮಾಡುವಂತ ಕೆಲಸನ ಶಿರಹಟ್ಟಿ ಮಠ ಸ್ವಾಮಿಗಳು ಮಾಡಿದ್ರು. ಯಾರಿಗ್ ಗೊತ್ತಿಲ್ಲ. ನಮ್ಮ ಶಿರಹಟ್ಟಿ ಮಠ ಬಹುಸಂಖ್ಯಾತರನ್ನ ಎಂ ಎಲ್ ಎಗಳನ್ನ ಮಾಡಿದೆ. ಯಾರು ಪಾಪಿಗಳದಾರ ಅವ್ರನ್ನ ಕೆಡುವಂತ ಕೆಲಸವನ್ನು ಕೂಡ ಮಾಡಿದೆ. ನಾನು ಕೂಡ ಬಹಳ ದೊಡ್ಡ ದೊಡ್ಡ ಹೋರಾಟಗಳನ್ನ ಮಾಡಿದ. ಹಿಂದೆ ವೀರಶೈವ ಲಿಂಗಾಯತವನ್ನ ಎರಡು ಮಾಡ್ಬೇಕನ್ನುವಂತ ಸಂದರ್ಭದಲ್ಲಿ ಅವತ್ತಿನ ದಿವಸ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದೆ. ಮುಂದೆ ಯಡಿಯೂರಪ್ಪನವರನ್ನು ತಲೆಗಿಳಿಸಬೇಕನ್ನುವಂತ ಸಂದರ್ಭದಲ್ಲಿ ಐದುನೂರ ಹದಿನೇಳು ಮಂದಿ ಸ್ವಾಮಿಗಳನ್ನ ಬೆಂಗಳೂರಿಗೆ ಕರ್ಕೊಂಡು ಹೋಗಿ ಕೇಂದ್ರದ bjp ಯ ಹೈಕಮಾಂಡಿನ ವಿರುದ್ಧ ನಾವು ಹೋರಾಟ ಮಾಡುವಂತ ಪ್ರಯತ್ನ ಮಾಡಿದೆ. ನಿಮ್ಗೆಲ್ಲರಿಗೂ ಗೊತ್ತೈತಿ, ನಾವು ಹೋರಾಟ ಏನು ಹೊಸದಾಗಿ ಪ್ರಾರಂಭ ಮಾಡಿಲ್ಲ. ನಾ ಈ ನಾಡಿನ ಹಿತಕ್ಕೆ ಬಡದಾಡ್ತಾ ಇದ್ದೇನೆ ಹೊರತಾಗಿ ನಾನು ಸ್ವಾರ್ಥಕ್ಕೆ ಬಡದಾಡ್ತಾ ಇಲ್ಲ ಅನ್ನುವಂತ ತಾವೆಲ್ಲ ಗಮನಿಸ್ಬೇಕು.
ಅವ್ರ ಆಡಳಿತ ಮೋದಿಯವ್ರಿಗೆ ಏನು ಗೊತ್ತಿದೆಯೋ ಅಲ್ವಾ? ಇಷ್ಟು ಪ್ರಶ್ನೆ ತಾವು ಇವರು ಜೋಶಿ.
ಯಾರ ಆಡಳಿತ? ಈ ರಾಜ್ಯದ ಯಾವುದೇ ಎಂ ಪಿ ಪ್ರಧಾನಮಂತ್ರಿಗಳ ಹತ್ರ ಹೋಗ್ಲಾರ್ದಂಗೆ ನೋಡ್ಕೊಂಡ್ರಿ ಇವರು. ರಾಜ್ಯದ ಸಮಸ್ಯೆಗಳನ್ನು ಹೇಳಿಕೊಂಡಾಗ ಪ್ರಧಾನಮಂತ್ರಿಗಳಿಗೆ ಗೊತ್ತಾಗತ್ತಲ್ಲ. ನಾನು ಸದ್ಯಕ್ಕೆ ಅದ್ರ ಬಗ್ಗೆ ಬಹಳ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಒಟ್ಟಾರೆ ಪ್ರಧಾನಮಂತ್ರಿಗಳ ಹತ್ರ ತಾವು ಒಬ್ಬರೇ ಇರ್ಬೇಕೇ ಹೊರತಾಗಿ ಇನ್ಯಾರು ಇರಬಾರ್ದು. ನೀವಿಷ್ಟು ಮಂದಿ ಇದಿರಲ್ಲ ಮಾಧ್ಯಮದವರು, ಇಷ್ಟು ಜನ ಇದಿರಲ್ಲ, ಇವ್ರನ್ನ ಒಬ್ಬರನ್ನ ಬಿಟ್ರೆ ಯಾರ ಪ್ರಧಾನಮಂತ್ರಿಗಳ ಹತ್ರ ಕಂಡಾರ ಹೆಂಗ? ಯಾವ್ದರ ಟಿವಿ ಆಗರ, ಯಾವ್ದರ ಪೇಪರ್ನ್ಯಾಗರ, ಯಾವಾಗಾರ ಒಮ್ಮೆ ಕಂಡಾರ ಹೆಂಗ? ಅಂದ್ರೆ ಏನಾಯ್ತು ಅಂದ್ರೆ ರಾಜ್ಯದ ಸಮಸ್ಯೆಗಳನ್ನ ಪ್ರಧಾನಮಂತ್ರಿಗಳ ಹತ್ರ ಹೋಗ್ಲಾರ್ದಂಗ, ಯಾರೋ ಹತ್ರ ಹೋಗಿ ಹೇಳಿಕೊಳ್ಳಾರ್ದಂಗ ಇವರ ವ್ಯವಸ್ಥೆಯನ್ನ ಮಾಡಿದ್ರು. ನಿಮಗೊಂದು ಸತ್ಯ ಗೊತ್ತಿರ್ಲಿ, ಕರ್ನಾಟಕದ ಯಾವುದೇ ಒಬ್ಬ ವ್ಯಕ್ತಿ, ಒಬ್ಬ ಸ್ವಾಮಿ ಪ್ರಧಾನಮಂತ್ರಿಗಳನ್ನ ಭೇಟಿ ಆಗ್ಬೇಕಾದ್ರೆ ಅಲ್ಲಿ ಇವ್ರ ಹೆಸರು ಇರ್ಲಿಲ್ಲ ಅಂತಂದ್ರು ಹಠಕ್ಕೆ ಬಿದ್ದು ಅಲ್ಲಿ ಹೆಸರು ಹಾಕಿಸ್ಕೊಳ್ಳೋದು. ಕಾರಣ ಅಂದ್ರೆ ಪ್ರಧಾನಮಂತ್ರಿಗಳ ಜೋಡಿ ಇವ್ರು ಏನ್ ಮಾತಾಡ್ತಾರ ಅನ್ನೋದು ಗೊತ್ತಾಗ್ಬೇಕು ಅಂತ. ಪ್ರಧಾನಮಂತ್ರಿಗಳಿಗೆ ಕರ್ನಾಟಕದ ಸಮಸ್ಯೆಗಳು ಯಾವ ತಿಳಿಲಾರ್ದಂಗ ನೋಡ್ಕೊಳ್ಳುವಂತ ಸಾಹಸವನ್ನ ಇವರು ಮಾಡಿರೋದ್ರಿಂದ ಕರ್ನಾಟಕದ ಪರಿಸ್ಥಿತಿ ಹಿಂಗಾಗಿದೆ ಅಂತಕ್ಕಂಥದ್ದನ್ನ ಹೇಳಕ್ ಇಷ್ಟಪಡ್ತೀವಿ ನಾವು.
ಜಗದೀಶ್ ಶೆಟ್ಟರ್ ನಮಗೇನೋ ಫೋನ್ ಮಾಡಿದ ಅಂತ ಹೇಳಿದ್ರು.
ನಮಗೆ ಜಗದೀಶ್ ಶೆಟ್ಟರು ಫೋನ್ ಮಾಡಿದ್ದಾರೆ, ಯಡಿಯೂರಪ್ಪನವರು ಫೋನ್ ಮಾಡಿದ್ದಾರೆ, ವಿಜೇಂದ್ರ ಅವರು ಫೋನ್ ಮಾಡಿದ್ದಾರೆ. ನಮ್ಮ ಇವರು ಈರಣ್ಣ ಕಡಾಡಿ ಅಂತಕ್ಕಂತ ರಾಜ್ಯಸಭಾ ಸದಸ್ಯರು ಬಂದು ನಮ್ಮ ಹತ್ರ.
Yeah.